TEJ PRABHU NEWSಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯಲ್ಲಿ ವಿಶೇಷ ಪ್ರಕರಣವೆಂದು ಪರಿಗಣಿಸಿ ಕೌಜಲಗಿ ತಾಲೂಕು ರಚಿಸಬೇಕು ಎಂದು ಡಾಕ್ಟರ್ ರಾಜು ಕಂಬಾರ್ ಅವರಿಂದ ಮನವಿ. ರಾಜ್ಯದಲ್ಲಿ ಈಗ ಸದ್ಯಕ್ಕೆ ಯಾವ ಹೊಸ ತಾಲೂಕುಗಳನ್ನು ರಚನೆ ಮಾಡುತ್ತಿಲ್ಲವೆಂದು ಕಂದಾಯ ಸಚಿವರಾದ ಮಾನ್ಯ ಕೃಷ್ಣ ಬೈರೇಗೌಡ ಅವರು ಆಗಸ್ಟ್ ಹದಿನೆಂಟರಂದು ಸನ ಸದನದಲ್ಲಿ ಮಾತನಾಡಿದ್ದು, ಸರ್ಕಾರ ಬೆಳಗಾವಿ ಜಿಲ್ಲೆಯನ್ನು ವಿಶೇಷ ಪ್ರಕರಣವೆಂದು ಪರಿಗಣಿಸಿ ಹೋಬಳಿ ಕೇಂದ್ರವಾದ ಕೌಜಲಗಿಯನ್ನು ನೂತನ ತಾಲೂಕು ಎಂದು ಘೋಷಿಸಬೇಕೆಂದು ಕನ್ನಡ ಕೌಸ್ತುಭದ ಅಧ್ಯಕ್ಷ ಸಾಹಿತಿ ಡಾಕ್ಟರ್ ರಾಜು ಕಂಬಾರ್ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದಾರೆ. ಈ ಪತ್ರ ಮೂಲಕ ಅವರು ಮನವಿಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಜಿಲ್ಲೆಯಲ್ಲಿ ಅತಿ ದೊಡ್ಡ ತಾಲೂಕಾದ ಗೋಕಾಕನ್ನು ನೂತನ ಜಿಲ್ಲೆಯನ್ನಾಗಿಸುವ ಪೂರ್ವದಲ್ಲಿ ಗೋಕಾಕ್ ತಾಲೂಕನ್ನು ವಿಭಜಿಸಿ ಕೌಜಲಗಿ ನೂತನ ತಾಲೂಕಾಗಿ ಘೋಷಿಸಬೇಕು. ಅರಭಾವಿ ಶಾಸಕ ಸನ್ಮಾನ್ಯ ಶ್ರೀ ಬಾಲಚಂದ್ರ ಜಾರಕಿಹೊಳಿ ಅವರು ಕೌಜಲಗಿ ನೂತನ ತಾಲೂಕು ಕೇಂದ್ರವಾಗಿಸಲು ಸಂಪೂರ್ಣ ಬೆಂಬಲವನ್ನು ನೀಡಿದ್ದಾರೆ. ಹಿಂದಿನ ಸರ್ಕಾರಗಳು ಹೊಸ ತಾಲೂಕುಗಳ ಘೋಷಣೆಯ ಸಂದರ್ಭದಲ್ಲಿ ಕೌಜಲಗಿಯು ನಲವತ್ನಾಲ್ಕು ಗ್ರಾಮಗಳನ್ನು ಒಳಗೊಂಡ ಹೋಬಳಿ ಕೇಂದ್ರವಾಗಿದ್ದರಿಂದ ಇದನ್ನು ತಾಲೂಕು ಪುನರ್ವಿಂಗಡಣಾ ಸಮಿತಿಗಳು ಶಿಫಾರಸು ಮಾಡಿದ್ದರು. ಆದ ಕಾರಣ ಸುಮಾರು ಐವತ್ತು ಅರವತ್ತು ಹಳ್ಳಿಗಳನ್ನು ಒಳಗೊಂಡ ಶೀಘ್ರದಲ್ಲಿಯೇ ಕೌಜಲಗಿ ಪಟ್ಟಣವನ್ನು ನೂತನ ತಾಲೂಕು ಕೇಂದ್ರವನ್ನಾಗಿ ರಾಜ್ಯ ಸರ್ಕಾರ ಘೋಷಿಸಬೇಕು ಎಂದು ಮನವಿ ಮಾಡಿದಾಗ ರಾಜು ಕಂಬಾರಿವರು ಈ ಒಂದು ವಾಹಿನಿಗೆ ತಿಳಿಸಿರುತ್ತಾರೆ. TEJ PRABHU NEWS, Kaujalagi.
ಎಲ್ಲರಿಗೂ ನಮಸ್ಕಾರ. ನಾನು ಕೌಜಲಗಿಯ ಕನ್ನಡ ಕೌಸ್ತುಭದ ಅಧ್ಯಕ್ಷ ಡಾಕ್ಟರ್ ರಾಜು ಕಂಬಾರ್. ನಮ್ಮ ಕೌಜಲಗಿ ಪಟ್ಟಣ ನೂತನ ತಾಲೂಕು ಕೇಂದ್ರವಾಗಿ ಘೋಷಣೆ ಮಾಡಬೇಕು ಅಂತ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಿಂದಲೂ ಕೂಡ ನಮ್ಮ ಹಿರಿಯರು ಹೋರಾಟವನ್ನು ಮಾಡ್ತಾ ಬಂದಿದ್ದಾರೆ. ಆದರೆ ಇದುವರೆಗೂ ಯಾವ ಸರ್ಕಾರಗಳು ನಮ್ಮ ಕೌಜಲಗಿ ಪಟ್ಟಣವನ್ನು ನೂತನ ತಾಲೂಕು ಕೇಂದ್ರವನ್ನಾಗಿ ಘೋಷಣೆ ಮಾಡದೇ ಇರುವಂಥದ್ದು ಈ ಭಾಗಕ್ಕೆ ಮಾಡಿರುವಂಥ ಅನ್ಯಾಯ ಅಂತ ನಾವೆಲ್ಲರೂ ಭಾವಿಸಿದ್ದೇವೆ. ಈಗ ಪ್ರಸ್ತುತವಾಗಿ ಕೌಜಲಗಿ ನೂತನ ತಾಲೂಕು ಕೇಂದ್ರವನ್ನಾಗಿ ಮಾಡಬೇಕು ಅಂತ ಸರ್ಕಾರವನ್ನು ಮತ್ತೆ ಮತ್ತೆ ನಾವು ಒತ್ತಾಯಿಸ್ತಾ ಇದ್ದೇವೆ. ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಕಂದಾಯ ಸಚಿವರಿಗೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮತ್ತು ಶಾಸಕರಿಗೆ, ಅರಭಾವಿ ಶಾಸಕರಿಗೆ ಪತ್ರವನ್ನು ಬರೆದಿದ್ದೇನೆ. ಯಾಕೆ ಅಂತಂದರೆ ಬ ಈಗಾಗಲೇ ರಾಜ್ಯದಲ್ಲಿ ಅತಿ ದೊಡ್ಡ ಜಿಲ್ಲೆ ಆದಂಥ ಬೆಳಗಾವಿ ಜಿಲ್ಲೆಯನ್ನು ವಿಭಜಿಸಿ ಗೋಕಾಕನ್ನು ನೂತನ ಜಿಲ್ಲೆಯನ್ನಾಗಿ ಮಾಡುವ ಚಿಂತನೆಯನ್ನು ಸರ್ಕಾರ ನಡೆಸಿದೆ ಅನ್ನುವಂಥದ್ದು ನಮಗೆ ಮಾಧ್ಯಮಗಳ ಮೂಲಕ ತಿಳಿದು ಬಂದಿದೆ. ಆದರೆ ಗೋಕಾಕ್ ಜಿಲ್ಲೆಯನ್ನು ಮಾಡುವ ಪೂರ್ವದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ಕಂದಾಯ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು, ಶಾಸಕರು, ಮಂತ್ರಿಗಳು ದಯವಿಟ್ಟು ನಮ್ಮ ಮನವಿಯನ್ನು ಆಲಿಸಬೇಕು. ಯಾ ಪತ್ರದಲ್ಲಿಯೂ ಕೂಡ ನಾನು ಬರೆದಿದ್ದೇನೆ. ಏನು ಅಂತಂದರೆ, ಕೌಜಲಗಿಯನ್ನು ಶೀಘ್ರದಲ್ಲೇ ನೂತನ ತಾಲೂಕು ಕೇಂದ್ರವನ್ನಾಗಿ ಮಾಡಬೇಕು ಅನ್ನುವಂಥದ್ದು. ಯಾಕಂದರೆ ಮಾನ್ಯ ಸದನದಲ್ಲಿ ಆಗಸ್ಟ್ ಹದಿನೆಂಟರಂದು ಕಂದಾಯ ಸಚಿವರು ಈಗ ಸದ್ಯಕ್ಕೆ ನಾವು ಯಾವ ತಾಲೂಕುಗಳನ್ನು ಹೊಸ ತಾಲೂಕುಗಳನ್ನು ಮಾಡ್ತಾ ಇಲ್ಲ ಅಂತ ಹೇಳಿದ್ರಿ. ಅದನ್ನು ನಿಮ್ಮ ಕಳಕಳಿ ನಾವು ಒಪ್ಕೊಳ್ತೀವಿ. ಆದರೆ ಇಲ್ಲಿ ನಾನು ವಿನಂತಿ ಮಾಡ್ಕೊಳ್ಳೋದು ಏನು ಅಂತಂದ್ರೆ, ಬೆಳಗಾವಿ ಜಿಲ್ಲೆಯಲ್ಲಿ ವಿಶೇಷ ಪ್ರಕರಣ ಅಂತ ಪರಿಗಣಿಸಿ ನೀವು ಜಿಲ್ಲಾ ವಿಭಜನೆ ಮಾಡುವ ಮುನ್ನ, ಗೋಕಾಕ್ ಜಿಲ್ಲೆಯನ್ನಾಗಿ ಮಾಡುವ ಮುನ್ನ ಐವತ್ತು ವರ್ಷಗಳಿಂದ ಅಂದರೆ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಿಂದಲೂ ಕೂಡ ಹುಂಡೇಕಾರ ಸಮಿತಿ, ಗದ್ದಿಗೌಡರ ಸಮಿತಿ ಮುಂತಾದ ತಾಲೂಕಾ ಪುನರ್ವಿಂಗಡಣಾ ಸಮಿತಿಗಳು ಶಿಫಾರಸು ಮಾಡಿದ್ದರೂ ಕೂಡ ನಮ್ಮ ಕೌಜಲಗಿ ಸುಮಾರು ನಲವತ್ತ್ನಾಲ್ಕು ಗ್ರಾಮಗಳಿಗೆ ಹೋಬಳಿ ಕೇಂದ್ರವಾಗಿದ್ದರೂ ಕೂಡ ಕ ತಾಲೂಕು ಕೇಂದ್ರ ಅಂತ ಪರಿಗಣಿಸಲೇ ಇಲ್ಲ. ಅದಕ್ಕೆ ಈಗಲಾದರೂ ಕೂಡ ನೂತನ ಗೋಕಾಕ್ ಜಿಲ್ಲಾ ಕೇಂದ್ರ ಮಾಡುವ ಮುನ್ನ, ಬೆಳಗಾವಿ ಜಿಲ್ಲೆ ವಿಭಜನೆ ಆಗುವ ಮುನ್ನ, ಅಥವಾ ಅದು ಆಗಲಿ ಬಿಡಲಿ, ನಮ್ಮ ಕೌಜಲಗಿ ಪಟ್ಟಣ ಐವತ್ತು ವರ್ಷಗಳಿಂದ ಹೋರಾಟವನ್ನು ಮಾಡ್ತಾ ಇದೆ. ಆ ಒಂದು ಕೌಜಲಗಿ ಪಟ್ಟಣವನ್ನು ಈ ಭಾಗದ ಒಂದು ಅಭಿವೃದ್ಧಿಗಾಗಿ ಸುಮಾರು ಸುತ್ತಮುತ್ತಲಿನ ಗ್ರಾಮವೆಲ್ಲ ಗ್ರಾಮಗಳೆಲ್ಲ ಆರ್ಥಿಕವಾಗಿ, ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಬಹಳ ಹಿಂದುಳಿದ ಪ್ರದೇಶ ಕೌಜಲಗಿ ಭಾಗ. ಇದರ ಅಭಿವೃದ್ಧಿಗಾಗಿ ಔದ್ಯೋಗಿಕವಾಗಿಯೂ ಕೂಡ ಇದು ಹಿಂದುಳಿದಂಥ ಒಂದು ಪ್ರದೇಶ. ಈ ಎಲ್ಲ ದೃಷ್ಟಿಯಿಂದ ಇದು ಅಭಿವೃದ್ಧಿಯನ್ನು ಹೊಂದಬೇಕು ಅಂತಂದ್ರೆ ಕೌಜಲಗಿ ಪಟ್ಟಣವನ್ನು ತಾಲೂಕು ಕೇಂದ್ರವನ್ನಾಗಿ ಮಾನ್ಯ ಸರ್ಕಾರ ಘೋಷಣೆ ಮಾಡಬೇಕು. ಈಗಾಗಲೇ ಎಲ್ಲ ಸಚಿವರಿಗೆ, ಕಂದಾಯ ಸಚಿವರಿಗೆ, ಜಿಲ್ಲಾ ಮಂತ್ರಿಗಳಿಗೆ, ಶಾಸಕರಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಪತ್ರವನ್ನು ಬರೆದಿದ್ದೇನೆ. ನವೆಂಬರ್ ಒಂದರಂದು ಶೀಘ್ರದಲ್ಲಿಯೇ ಈ ಕೌಜಲಗಿ ಪಟ್ಟಣವನ್ನು ತಾಲೂಕು ಕೇಂದ್ರವನ್ನಾಗಿ ಘೋಷಣೆ ಮಾಡಬೇಕು ಅಂತ ಕೌಜಲಗಿ ಹಾಗೂ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರ ಪರವಾಗಿ ಅತ್ಯಂತ ಕಳಕಳಿಯ ಮನವಿಯನ್ನು ನಾನು ತಮ್ಮಲ್ಲಿ ಮಾಡಿಕೊಳ್ತಾ ಇದ್ದೇನೆ. ಧನ್ಯವಾದಗಳು.